ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಬಂದು ನಾನು ಲಾಸ್ಟ್ ವೀಡಿಯೋಲಿ ನಿಮಗೆ ಮೈಸೂರಿಗೆ ಹೋಗಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಸೊ ಅಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಮೈಸೂರಿಗೆ ಹೋಗಿದ್ದಂತಹ ಕಾರಣಗಳೇ ಬೇರೆ, ಆದರೆ ಅಲ್ಲಿ ಹೋಗಿ ಯಾವ ಕೆಲಸನೂ ಆಗಲಿಲ್ಲ. ಅಟ್ಲೀಸ್ಟ್ ಮಕ್ಕಳನ್ನ ಸ್ವಲ್ಪ ಹೊರಗಡೆನಾದರೂ ಕರ್ಕೊಂಡು ಹೋಗೋಣ ಅಂತ ಅಮ್ಮ ಮನೆಗೆ ಹತ್ರ ಆಗಿರುವಂತಹ ನೆಕ್ಸಸ್ ಸಿಟಿ, ಅಂದರೆ ಮುಂಚೆ ಫೋರೂಮ್ ಅಂತ ಇತ್ತು, ಸೊ ಈಗ ಅದು ನೆಕ್ಸಸ್ ಸಿಟಿ ಆಗಿದೆ. ಅಲ್ಲಿಗೆ ಸ್ವಲ್ಪ ಆಟಾಡ್ಸ್ಕೊಂಡು ಕರ್ಕೊಬರೋಣ ಅಂತೇಳಿ ಕರ್ಕೊ ಹೋಗಿದ್ವಿ. ಬೆಂಗಳೂರಿಗೆ ಬಂದುಬಿಟ್ರೆ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗೋದಕ್ಕೆ ಆಗಲ್ಲ. ಯಾಕೆ ಅಂತ ಅಂದರೆ ಅವ್ರ ಸ್ಕೂಲು, ಹೋಮ್ವರ್ಕ್, ಎಕ್ಸಾಮ್ಸ್ ಎಲ್ಲ ಹತ್ರ ಇರೋದ್ರಿಂದ ಅದರಲ್ಲೇ ಸಮಯ ಕಳೆದೋಗುತ್ತೆ. ಇದ್ರ ಜೊತೆಗೆ ಮೈಸೂರಲ್ಲಾದರೆ ಅಜ್ಜಿ, ತಾತ, ಮಾಮ ಎಲ್ಲರೂ ಇರ್ತಾರಲ್ವ, ತುಂಬ ಖುಷಿಯಾಗಿ ಹೊರಗಡೆ ಬರ್ತಾರೆ ಅವರು. ಆಟ ಮಾಡೋದಿಲ್ಲ, ಬೇಗ ಮನೆಗೆ ಹೋಗೋಣ ಅಂತ. ಹಾಗಾಗಿ ಸ್ವಲ್ಪ ಮೈಸೂರಿಗೆ ಹೋದಾಗಲೇ ಅವ್ರನ್ನ ಆಚೆ ಜಾಸ್ತಿ ಸುತ್ತಾಡ್ಸ್ಕೊಂಡು ಕರ್ಕೊಂಬರ್ತೀವಿ. ನನ್ನ ತಮ್ಮನ ಪಾಪು ಅಂದರೆ ನನ್ನ ಅಳಿಯ ಅಂತೂ ಇವರಿಬ್ಬರು ಏನು ಆಟ ಆಡ್ತಾಯಿದ್ರು ಅದ್ರ ಜೊತೆ ಎಲ್ಲ ಹೋಗಿ ಅವನು ಆಟ ಆಡಿಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ದ. ಫ್ಯಾಮಿಲಿ ಜೊತೆ ಇದ್ದಾಗಲೇ ಒಂಥರ ಖುಷಿ ಇರುತ್ತೆ. ನಾವು ಬೆಂಗಳೂರಿಗೆ ಬಂದುಬಿಟ್ರೆ ನಾನು, ಹಸ್ಬೆಂಡ್, ಮಕ್ಕಳಿಬ್ಬರೇ ಅಲ್ವಾ, ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ, ಸಮಯನೇ ಹೋಗೋದಿಲ್ಲ, ಆ ರೀತಿ ಫೀಲ್ ಆಗುತ್ತೆ. ಸೊ ಈಗ ನೆಕ್ಸಸ್ ಸಿಟಿ ಎಲ್ಲ ನೋಡಿಕೊಂಡು ಅಲ್ಲೇ ಮಧ್ಯಾಹ್ನದ ಊಟನ ಮಾಡಿಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನನಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಬಟ್ಟೆಗಳನ್ನ. ಹಾಗಾಗಿ ಯುವರಾಜ ಸಿಲ್ಕ್ ಅನ್ನೋ ಅಂಗಡಿಗೆ ಬಂದಿದ್ವಿ. ಜಸ್ಟ್ ಈಗ ಹೊಸ್ದಾಗಿ ಓಪನ್ ಆಗಿರೋದಷ್ಟೇ ಇದು. ನೋಡೋಣ ಒಂದು ಸಲ ಹೇಗಿರುತ್ತೆ ಬಟ್ಟೆ ಎಲ್ಲ ಅಂತ ಈ ಅಂಗಡಿಗೆ ಬಂದಿದ್ವಿ. ಅಂಗಡಿ ಅಂತೂ ತುಂಬಾ ರಶ್ ಇತ್ತು, ಬಟ್ಟೆಗಳು ಸಹ ತುಂಬಾ ಚೆನ್ನಾಗಿತ್ತು, ಪ್ರೈಸ್ ಕೂಡ ಕಡಿಮೆ ಅಂತ ಅನ್ನಿಸ್ತು. ಅಲ್ಲದೆ ನಾನು ಮೊದಲೇ ಹೇಳಿಬಿಡ್ತಾ ಇದ್ದೀನಿ, ಇದು ಯಾವುದೇ ರೀತಿಯಾದ ಪೇಯ್ಡ್ ಪ್ರಮೋಷನ್ ಅಂತ ಖಂಡಿತ ಅಲ್ಲ. ನನಗೆ ಪರ್ಸ್ನಲಿ ಇಷ್ಟ ಆಗಿ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ನಾನಿಲ್ಲಿ ಏನೇನು ಶಾಪಿಂಗ್ ಮಾಡಿದೆ, ಎಷ್ಟು ಡ್ರೆಸ್ನ ಶಾಪಿಂಗ್ ಮಾಡಿದೆ ಅಂತ ನಿಮಗೆ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮಾರನೇ ದಿನ ಬೆಳಿಗ್ಗೆ ನಾವು ಬೆಂಗಳೂರಿಗೆ ವಾಪಸ್ ಬಂದ್ವಿ. ಮಕ್ಕಳು ಸ್ಕೂಲೆಲ್ಲ ಇತ್ತಲ್ಲ, ಹಾಗಾಗಿ ವಾಪಸ್ ಬಂದ್ವಿ. ಅಲ್ಲೆಲ್ಲ ಓಡಾಡ್ಕೊಂಡು ಬಂದು ಮನೇಲೂ ಸ್ವಲ್ಪ ಕೆಲಸ ಇತ್ತು, ತಂದಿಟ್ಟಿದಂತಹ ಬಟ್ಟೆಗಳನ್ನೆಲ್ಲ ಆ ಜಾಗಕ್ಕೆ ತೆಗೆದಿಟ್ಟು ಸ್ವಲ್ಪ ಕೆಲಸಗಳನ್ನ ಮಾಡಿಕೊಂಡು ರಾತ್ರಿ ಮಲಗೋದು ಲೇಟಾಗಿತ್ತು. ಹಾಗಾಗಿ ಬೆಳಗ್ಗೆ ಎದ್ದೇಳೋದು ಸ್ವಲ್ಪ ಲೇಟ್ ಆಗೋಯಿತು. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಆಚೆ ಬಾಗಿಲನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಇಲ್ಲಿ ಸ್ವಲ್ಪ ಕಾಫಿನ ರೆಡಿ ಮಾಡಿಕೊಡ್ತಾ ಇದ್ದೀನಿ. ನಾನು ಕಾಫಿ ಟೀ ಕುಡದೇ ಇರೋದ್ರಿಂದ ಅವ್ರಿಗೆ ಮಾತ್ರ ಕಾಫಿನ ಮಾಡಿಕೊಟ್ಟೆ. ಬೆಳಗ್ಗೆ ತಿಂಡಿಗೆ Puliyogare ಮಾಡ್ಕೊಳ್ಳೋಣ ಅಂತೇಳಿ ಮನೇಲೇ Puliyogare ಪೌಡರ್ನ ಮಾಡ್ಕೊಳ್ತೀನಿ. ಆದರೆ ಪೌಡರ್ ಖಾಲಿಯಾಗಿತ್ತು, ಹಾಗಾಗಿ ಅಂಗಡಿಯಿಂದನೇ 2 ಪ್ಯಾಕೆಟ್ನ ತರಿಸ್ಕೊಂಡು ಅದಕ್ಕೆ ಸ್ವಲ್ಪ ನಾನು ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ರೆಡಿ ಮಾಡ್ಕೊಳ್ತೀನಿ. ಮೊದಲಿಗೆ ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಕೊಬ್ಬರಿ ಇದಿಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿ ತೆಗೆದಿಟ್ಕೊಂಡು ನಂತರ ಅದೇ ಬಾಣಲೆಗೆ ಸ್ವಲ್ಪ ಹುಣಸೆಹಣ್ಣಿನ ರಸನ ಹಾಕ್ಕೊಂಡು ಇದ್ರ ಜೊತೆಗೇ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಗಟ್ಟಿಯಾಗಿ ನಮಗೆ ಲೇಹ ಬರುತ್ತಲ್ಲ, ಆ ಹದ ಬರೋವರೆಗೂ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಇದಕ್ಕೇ ಸ್ವಲ್ಪ ಉಪ್ಪು, ಅರಿಶಿನ ಪುಡಿನ ಹಾಕ್ಕೊಂಡು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ನಮ್ಮನೇಲಿ ಅಂಗಡಿ Puliyogare ಪ್ಯಾಕೆಟ್ನ ನಾವು ಡೈರೆಕ್ಟಾಗಿ ಎಣ್ಣೆಗೆ ಹಾಕಿ ಮಾಡಿಕೊಟ್ರೆ ಯಾರೂ ಇಷ್ಟಪಡ್ತೀನಲ್ಲ.
ಜೊತೆಗೆ ನಾನು ಲಂಚ್ ಬಾಕ್ಸ್ಗೆಲ್ಲ ಹಾಕೋದ್ರಿಂದ ನಮಗೆ 2 ಪ್ಯಾಕೆಟ್ ಸಾಲೋದು ಇಲ್ಲ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ಕೊಂಡ್ಬಿಡ್ತೀನಿ. ಲಂಚ್ ಬಾಕ್ಸ್ಗೆಲ್ಲ ಹಾಕಿ ಇನ್ನೂ ಸ್ವಲ್ಪ ಗೊಜ್ಜು ಉಳಿಯುತ್ತೆ, ಅದನ್ನು ತೆಗೆದಿಟ್ಕೊಳ್ತೀನಿ. ನೋಡಿ, ಹುಣಸೆಹಣ್ಣಿನ ರಸ ಎಲ್ಲ ಈ ರೀತಿ ಗಟ್ಟಿಯಾಗಿದೆ. ಇವಾಗ 2 ಪ್ಯಾಕೆಟ್ ಆಗುವಷ್ಟು Puliyogare ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿಕೊಂಡು ಮಾಡಿಟ್ಟಿದಂತಹ ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ Puliyogare ಗೊಜ್ಜು ತುಂಬ ಈಸಿಯಾಗಿ ರುಚಿಯಾಗಿ ಮಾಡ್ಕೋಬೋದು ಅಂಗಡಿ ಪ್ಯಾಕೆಟಲ್ಲೂ ಸಹ. ಇದನ್ನು ಈಗ ಒಂದು ಬೌಲ್ಗೆ ನಾನು ಸ್ವಲ್ಪ ತೆಗೆದಿಟ್ಕೊಳ್ತಾ ಇದ್ದೀನಿ. ಇಷ್ಟೊಂದು ಗೊಜ್ಜನ್ನು ಬೇಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ Puliyogare ಗೊಜ್ಜನ್ನು ತೆಗೆದಿಟ್ಕೊಂಡು ಅದಕ್ಕೆ ಮಾಡಿಟ್ಟಿದಂತಹ ಅನ್ನನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ Puliyogare ಗೊಜ್ಜು ತುಂಬ ದಿನ ಇರಬೇಕಂದ್ರೆ ನೀರನ್ನು ಏನು ಬೀಳಿಸದೆ ಒಂದು ಕಂಟೈನರ್ಗೆ ಹಾಕಿ ಇಟ್ಕೊಂಡ್ರೆ Puliyogare ಗೊಜ್ಜು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೋದು. ರೆಡಿಮೇಡ್ Puliyogare ಪೌಡರಲ್ಲಿ ಆಲ್ರೆಡಿ ಉಪ್ಪೆಲ್ಲ ಹಾಕಿರ್ತಾರೆ ಅವರು. ನಾನಿಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಹುಣಸೆಹಣ್ಣು ಒಗ್ಗರಣೆ ಎಲ್ಲ ಸೇರಿಸ್ಕೊಂಡಿದ್ದೀನಲ್ಲ, ಹಾಗಾಗಿ ಮತ್ತೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಕುದಿಸ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ರೈಸನ್ನು ತಿನ್ನಬೇಕಾದ್ರೇ ಏನಾದರೂ ಸಪ್ಪೆ ಅನಿಸಿದ್ರೆ ಮತ್ತೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಪುಳಿಯೋಗರೆನೆಲ್ಲ ರೆಡಿ ಮಾಡಿ ಮಕ್ಕಳಿಗೂ ಸಹ ತಟ್ಟೆಗೆ ಹಾಕ್ಕೊಟ್ಟೆ. ನಂತರ ಅವ್ರ ಲಂಚ್ ಬಾಕ್ಸ್ಗೂ ಸಹ ಪುಳಿಯೋಗರೆನೆಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವ್ರಿಗೆ ಪ್ರತಿದಿನ ಫ್ರೂಟ್ಸ್ ಅಥವಾ ಯಾವುದಾದ್ರೂ ವೆಜಿಟೇಬಲ್ಸ್ನ ಸ್ಟೀಮ್ ಮಾಡಿಬಿಟ್ಟು ಎಕ್ಸ್ಟ್ರಾ ಇನ್ನೊಂದು ಬಾಕ್ಸ್ಗೆ ಹಾಕಿ ಕಳಿಸ್ತಾ ಇದೆ. ಆದರೆ ನಾವು ಇವತ್ತು ಲೇಟಾಗಿ ಎದ್ದಿರೋದ್ರಿಂದ ಸ್ವಲ್ಪ ಅದಕ್ಕೆಲ್ಲ ಟೈಮ್ ಇರಲಿಲ್ಲ, ಹಾಗಾಗಿ ಬರೀ Puliyogare ಮಾತ್ರ ಅವ್ರ ಲಂಚ್ ಬಾಕ್ಸ್ಗೆ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದು ತಿಂಡಿ ತಿನ್ನೋ ತನಕ 10 ಗಂಟೆ ಆಗುತ್ತೆ. ಅಲ್ಲಿವರೆಗೂ Puliyogare ತಣ್ಣಗಾಗುತ್ತೆ ಅಂತ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಒಬ್ಬನಿಗೆ ಒಂದೊಂದು ಟೈಮಿಂಗ್ಸ್ ಇರೋದ್ರಿಂದ ದೊಡ್ಡವನಿಗೆ 9:20ಗೆ ಅಲ್ಲಿರಬೇಕು, ಚಿಕ್ಕವನಿಗೆ 9:40ಗೆ ಇರಬೇಕು. ಹಾಗಾಗಿ ಅವರು 2 ಸಲ ಓಡಾಡಬೇಕು. ಅದಕ್ಕೋಸ್ಕರ ನಾವು ತಿಂಡಿ ತಿನ್ನೋದು ಸ್ವಲ್ಪ ಲೇಟ್ ಆಗುತ್ತೆ. ಅವ್ರ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬರೋಷ್ಟರಲ್ಲಿ ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಆ ಪಾತ್ರೆಗಳೆಲ್ಲ ಇತ್ತಲ್ಲ ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಆಯಿಲ್ ಕಂಟೈನರೆಲ್ಲ ಸ್ವಲ್ಪ ಜಿಡ್ಡಾಗಿತ್ತು, ಹಾಗಾಗಿ ಅದಕ್ಕೆ ಸ್ವಲ್ಪ ಅಕ್ಕಿ ಅದ್ರ ಜೊತೆಗೆ ಲಿಕ್ವಿಡ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಬಿಟ್ಟು ಗ್ರೀನ್ ಸ್ಕ್ರಬ್ಬರ್ ಬರುತ್ತಲ್ಲ ಅದರಲ್ಲಿ ಕ್ಲೀನಾಗಿ ಬ್ರಷ್ ಮಾಡಿಕೊಂಡ್ರೆ ಈಸಿಯಾಗಿ ಅದರೊಳಗಿರುವಂತಹ ಜಿಡ್ಡಾಗಿರ್ಬೋದು ಅಥವಾ ಬಾಟಲ್ ಗಂಟಿರುತ್ತಲ್ಲ ಅಂಟುಗಳ ರೀತಿಯಾಗಿ ಎಣ್ಣೆದು, ಅದು ಸಹ ಈಸಿಯಾಗಿ ಬಂದುಬಿಡುತ್ತೆ. ಪ್ಲಾಸ್ಟಿಕ್ ಆಯಿಲ್ ಕಂಟೈನರ್ ಆದರೆ ಅದನ್ನು ಕ್ಲೀನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಬಟ್ ಗ್ಲಾಸ್ದಾಗಿರೋದ್ರಿಂದ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಇದ್ರ ಜೊತೆಗೆ ಏನಂದರೆ ನಾನು ತುಂಬ ದಿನಗಳವರೆಗೂ ಹಾಗೆ ಜಿಡ್ಡು ಕಟ್ಟೋದಕ್ಕೆಲ್ಲ ಬಿಡಲ್ಲ. ಒಂದು ವಾರಕ್ಕೊಂದು ಸಲ ಅಥವಾ ಪ್ರತಿ ಸಲ ಎಣ್ಣೆ ಹಾಕಬೇಕಾದ್ರೂ ನಾನು ಅದನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ತೀನಿ. ಪ್ಲಾಸ್ಟಿಕ್ ಕಂಟೈನರ್ ಇದ್ದರೆ ಅದಕ್ಕೆ ಒಂದು ಟಿಪ್ ಹೇಳ್ತೀನಿ. ಬೆಚ್ಚಗಿರುವಂತಹ ನೀರಿಗೆ ಸ್ವಲ್ಪ ಅಡುಗೆ ಸೋಡಾ, ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸನ ಹಾಕಿಬಿಟ್ಟು ಅದನ್ನು 1 ಗಂಟೆಗಳ ಕಾಲ ಹಾಗೆ ಬಿಟ್ಟು ನಂತರ ನೀವು ಯಾವುದಾದ್ರೂ ಒಂದು ಬ್ರಷಿಂದ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು, ಜಿಡ್ಡಿರೋದಿಲ್ಲ. ನಾನು ಮುಂಚೆ ಎಲ್ಲ ಪ್ಲಾಸ್ಟಿಕ್ ಇತ್ತಲ್ಲ ಅದನ್ನು ಅದೇ ರೀತಿಯೇ ಕ್ಲೀನ್ ಮಾಡ್ತಿದ್ದು. ಆಯಿಲ್ ಕಂಟೈನರ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಫ್ರೆಶ್ ಅಪ್ ಆಗೋಣ ಅಂಥೇಳಿ ಫ್ರೆಶ್ ಅಪ್ ಆಗಿ ತಿಂಡಿನ ಸಹ ಮುಗಿಸ್ಕೊಂಡೆ. ತಿಂಡಿ ಆದಮೇಲೆ ಅವ್ರಿಗೆ ಸ್ವಲ್ಪ ಟೀನ ಕೊಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವಿಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಸೊ ಅದನ್ನೆಲ್ಲ ಮಾಡಿ ಮುಗಿಸಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಸ್ವಲ್ಪ ಪಾಲಕ್ ಸೊಪ್ಪೆಲ್ಲ ಇತ್ತು, ಅದನ್ನು ಹಾಕಿ ಪಾಲಕ್ ದಾಲ್ನ ಮಾಡ್ಕೊಳ್ಳೋಣ ಅಂತ ಕುಕ್ಕರ್ಗೆ ಮೊದಲಿಗೆ ತೊಳೆದಿಟ್ಟಿದಂತಹ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಸ್ವಲ್ಪ ಮಧ್ಯಾಹ್ನಕ್ಕೆಲ್ಲ ಊಟ ಒಂಚೂರು ಎಕ್ಸ್ಟ್ರಾ ಬೇರೆ ಬೇರೆ ರೀತಿಯಾಗಿಯೇ ಇರಬೇಕು. ಪಲ್ಯ ಅಥವಾ ಸ್ವೀಟ್ಸ್ ಏನಾದ್ರು ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಇವತ್ತು ಬೇರೆ ಥರನೇ ಡಿಫ್ರೆಂಟಾಗಿ ಅಡುಗೆಗಳನ್ನ ಮಾಡ್ಕೊಳ್ಳೋಣ ಅಂತ ಮೊದಲಿಗೆ ಕುಕ್ಕರ್ಗೆ ಬೇಳೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ನೀರನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದಕ್ಕೆ 5 ವಿಷಲ್ ಬರೋವರೆಗೂ ಕೂಗಿಸ್ಕೊಳ್ತಾ ಇದ್ದೀನಿ. ನಾವು ಬೇಳೆ ಬೇಯಿಸಬೇಕಾದ್ರೆ ಒಂದು ಡ್ರಾಪ್ ಎಣ್ಣೆನ ಹಾಕೋದ್ರಿಂದ ಬೇಳೆ ಕುಕ್ಕರ್ ಕ್ಯಾಪಿಂದ ಅದ್ರ ನೀರೆಲ್ಲ ಆಚೆ ಬರೋದಿಲ್ಲ. ಬೇಳೆ ಬೇಯೋಷ್ಟರಲ್ಲಿ ಇಲ್ಲಿ ಪಾಲಕ್ ಸೊಪ್ಪು ಹಾಗೆ ಈರುಳ್ಳಿನೆಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಮನೇಲಿ ಸಂಕ್ರಾಂತಿಗೆ ತಂದಿದ್ದಂತಹ ಸಿಹಿ ಗೆಣಸು ಹಾಗೆ ಇತ್ತು, ಅದರಿಂದ ಸ್ವಲ್ಪ ಪಾಯಸನ ಮಾಡ್ಕೊಳ್ಳೋಣ ಅಂತ ಕಸ್ಟರ್ಡ್ ಜೊತೆಗೆ ಸಿಹಿ ಗೆಣಸನ್ನ ಹಾಕಿ ಪಾಯಸನ ರೆಡಿ ಮಾಡಿಕೊಂಡೆ. ಇದ್ರ ಜೊತೆಗೆ ಊಟದ ಜೊತೆ ಸ್ವಲ್ಪ ಏನಾದರೂ ಸೈಡ್ ಡಿಶ್ ಮಾಡೋಣ ಅಂತೇಳಿ ಎಗ್ ಪೆಪ್ಪರ್ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊಟ್ಟೆಗಳನ್ನ ಮೊದಲೇ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಪೆಪ್ಪರ್ ಪೌಡರ್, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಬಿಸಿ ಆಗೋದಕ್ಕೆ ಬಿಟ್ಟು ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕಟ್ ಮಾಡಿಟ್ಟಿದಂತಹ ಮೊಟ್ಟೆಗಳನ್ನ ಹಾಕಿ ಎರಡೂ ಸೈಡು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ಮೊಟ್ಟೆನ ಯಾವಾಗಲೂ ಫ್ರೈ ಮಾಡಬೇಕಾದ್ರೆ ಹೈ ಫ್ಲೇಮಲ್ಲಿಟ್ಟು ನಾವು ಫ್ರೈ ಮಾಡಿಕೊಂಡ್ರೆ ಆ ಮೊಟ್ಟೆಗಳು ಸಿಡಿಯುತ್ತೆ. ಹಾಗಾಗಿ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ನಿಧಾನವಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಮೊಟ್ಟೆಗಳೆಲ್ಲ ಈ ರೀತಿ ಫ್ರೈ ಆಗ್ತಿದ್ದಾಗೇ ತೆಗೆದುಬಿಟ್ರೆ ಆಯಿತು. ಈಗ ಪಾಲಕ್ ದಾಲ್ನ ಮಾಡ್ಕೊಳ್ಳೋಣ ಅಂತ ಒಂದು ಕಡೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದ್ರ ಜೊತೆಗೆ ಸಾಸಿವೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಯೂಶ್ವಲಾಗಿ ಪಾಲಕ್ ದಾಲ್ಗೆ ಸಾಸಿವೆ ಹಾಕೋದಿಲ್ಲ, ನಾನು ಹಾಕಿದ್ದೀನಿ. ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಚಿಲ್ಲಿ ಪೌಡರ್ ಆಗಲಿ ಸಾಂಬಾರು ಪುಡಿ ಆಗಲಿ ಬಳಸದೇ ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ 2 ಹುಳಿ ಇರುವಂತಹ ಟೊಮೆಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂದು ಇನ್ನೊಂದು ಕುಕ್ಕಿಂಗ್ ಚಾನಲ್ ಇದೆ, ಅದರಲ್ಲಿ ಬರೀ ಕುಕ್ಕಿಂಗ್ ರೆಸಿಪೀಸ್ ಮಾತ್ರ ಹಾಕೋದ್ರಿಂದ ನಮ್ಮನೇಲಿ ಏನಾದರೂ ಒಂದು ಡೈಲಿ ಸ್ಪೆಷಲ್ ಆಗಿರುವಂತಹ ಅಡುಗೆಗಳು ಇದ್ದೇ ಇರುತ್ತೆ. ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾದ ಮೇಲೆ ಕಟ್ ಮಾಡಿಟ್ಟಿದ್ದಂತಹ ಪಾಲಕ್ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬಿಟ್ಟರೆ ಸಾಕು, ಪಾಲಕ್ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಜೊತೆಗೆ ಅದರಲ್ಲಿರುವಂತಹ ನೀರಂಶ ಎಲ್ಲ ಕಂಪ್ಲೀಟಾಗಿ ಡ್ರೈ ಆಗಿರುತ್ತೆ. ಈಗ ಈ ರೀತಿ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಮಾಡಿಕೊಂಡು ಅದಕ್ಕೆ ನಾವು ಬೇಯಿಸಿ ಇಟ್ಟಿದಂತಹ ಬೇಳೆ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಬೇಳೆ ನಮಗೆ ಕಂಪ್ಲೀಟಾಗಿ ಬೆಂದು ಕಾಣಿಸ್ತಾ ಇರಬಾರ್ದು, ಆ ರೀತಿಯಾಗಿ ಬೇಳೆ ಬೆಂದಿದ್ರೇ ನಮಗೆ ಆ ದಾಲ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರೋದು. ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುದಿ ಬರೆಸ್ಕೋಬೇಕು. ಹಾಗೆ ಆಗಾಗ ಇದನ್ನು ಕೈಯಾಡಿಸ್ಕೊಳ್ತಾ ಬರಬೇಕು. ಗಟ್ಟಿ ಇರುತ್ತಲ್ಲ ಸಾಂಬಾರು, ಸ್ವಲ್ಪ ತಳ ಹಿಡಿಯುತ್ತೆ, ಹಾಗಾಗಿ ಸ್ವಲ್ಪ ಕೈಯಾಡಿಸ್ಕೊಳ್ತಾ ಬರಬೇಕಾಗತ್ತೆ. ಸಾಂಬಾರೆಲ್ಲ ಕುದಿ ಬಂದಾಗಿದೆ, ಚೆನ್ನಾಗೂ ಸಹ ಬೆಂದಿದೆ. ಈ ಟೈಮಲ್ಲಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆ ಸೊಪ್ಪೆಲ್ಲ ತಿಂದೇ ಇರುವಂತಹ ಮಕ್ಕಳಿಗೆ ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಇಷ್ಟೆಲ್ಲ ಮಾಡಿದ್ದು ಸಹ ನನ್ನ ಹಸ್ಬೆಂಡ್ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ತಿಂತಾರೆ ಅಂತ ಎಲ್ಲರೂ ತುಂಬ ಖುಷಿಯಾಗಿ ಊಟ ಮಾಡಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆಗಳನ್ನೆಲ್ಲ ತೊಳೆದು ಸ್ವಲ್ಪ ಮೋರ್ಗೆ ಹೋಗೋದಿತ್ತು.
ಹಾಗಾಗಿ ರೆಡಿಯಾಗಿ ಹೊರಟ್ವಿ. ಅವರು ಮುಂಬೈಗೆ ಹೋಗೋದ್ರಿಂದ ಅವ್ರಿಗೊಂದು ಚಿಕ್ಕದು ಟ್ರಾಲಿ ಸೂಟ್ ಕೇಸ್ ಬೇಕಿತ್ತು. ಆಲ್ರೆಡಿ ಮನೇಲಿ 3 ಸೂಟ್ ಕೇಸ್ ಇದೆ, ಅದಕ್ಕಿಂತ ಚಿಕ್ಕದು ಬೇಕಂತೇಳಿ ಹುಡಿಕೊಂಡು ಹೋದ್ವಿ. ಬಟ್ ಇಲ್ಲಿ ನೋಡಿದ್ರೆ ಸೂಟ್ ಕೇಸ್ ಎಲ್ಲ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು. ಹಾಗಾಗಿ ಬೇಡ ಅಂತೇಳಿ ಬೇರೆ ಕಡೆ ನೋಡೋಣ ಅಂತ ವಾಪಸ್ ಬಂದ್ವಿ.
ಆ್ಯಕ್ಚುಲಿ ನಾವು ಮೋರ್ಗೆ ಹೋಗಿದ್ದೆ ಏನಕ್ಕೋ, ನಾನು ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ ಅಲ್ವಾ, ಟ್ರಾಲಿ ಸೂಟ್ಕೇಸ್ ಬೇಕಂತ ಹೇಳಿ. ಮನೇಲಿದೆ ಆಲ್ರೆಡಿ 3, ಬಟ್ ಇನ್ನೊಂದು ಸ್ವಲ್ಪ ಚಿಕ್ಕದಾಗಬೇಕಿತ್ತು, ಹಾಗಾಗಿ ತರಕ್ಕೆ ಅಂತ ಹೋದ್ವಿ. ಅಲ್ಲಿ ಅದು ಸಿಕ್ಕಲಿಲ್ಲ. ಸಿಕ್ಕಲಿಲ್ಲ ಅಂದರೆ ತುಂಬ ಕಾಸ್ಟ್ ಜಾಸ್ತಿ ಇತ್ತು. 55 ಸೆಂಟಿಮೀಟರ್ಗೆ 5,000 6,000 ತನಕ ಇತ್ತು. ಹಾಗಾಗಿ ಬೇಡ, ಆನ್ಲೈನಲ್ಲೇ ಆದರೆ ಕಡಿಮೆಗೆ ಸಿಗುತ್ತಲ್ಲ, 1,500ಗೆಲ್ಲ ಸಫಾರಿ ಕಂಪ್ನಿ ಸಿಗುತ್ತೆ, ಅಲ್ಲೇ ತೊಗೊಂಬಿಡೋಣ ಅಂತ ವಾಪಸ್ ಬಂದ್ವಿ. ನೋಡೋಣ, ನಾಳೆ ಒಂದು ಸಲ ಡಿಮಾರ್ಟ್ಗೆ ಒಂದು ಸಲ ಹೋಗಿ ನೋಡೋದು, ಅಲ್ಲಿ ಸೆಟ್ ಆದರೆ ಅಲ್ಲೇ ತರೋದು, ಇಲ್ಲ ಅಂತಂದರೆ ಆನ್ಲೈನಲ್ಲಿ ಬುಕ್ ಮಾಡೋಣ ಅಂಥೇಳಿ ವಾಪಸ್ ಬಂದ್ವಿ. ನಾವು ಮೋರ್ಗೆ ಹೋಗಿ ಮನೇಲಿ ಸ್ವಲ್ಪ ರೈಸ್ ಖಾಲಿಯಾಗಿತ್ತು, ಅದನ್ನು ತಗೊಂಡು ಅದ್ರ ಜೊತೆಗೆ ಸ್ವಲ್ಪ ಮಕ್ಕಳಿಗೆ ಬಿಸ್ಕೆಟ್ ತಿಂಡಿಗಳು ಅದನ್ನೆಲ್ಲ ತಗೊಂಡು ವಾಪಸ್ ಬಂದ್ವಿ. ಅಲ್ಲಿ ನಾನು ಲೆಗ್ಗಿನ್ಸ್ ತೊಗೊಂಡೆ ಅಷ್ಟೇ, ಗೋಲ್ಡ್ ಕಲರ್ ಲೆಗ್ಗಿನ್ಸು 300 ರುಪೀಸ್ ಇದು. ಫುಲ್ ಶಿಮ್ಮರ್ ಎಲ್ಲ ಬರುತ್ತಲ್ಲ ಈಗ, ಆ ರೀತಿಯಾಗಿ ಗೋಲ್ಡ್ ಕಲರ್ ಲೆಗ್ಗಿನ್ಸ್ನ ತಗೊಂಡು ಅದ್ರ ಜೊತೆಗೆ ಸ್ವಲ್ಪ ತಿಂಡಿಗಳನ್ನ ತಗೊಂಡು ವಾಪಸ್ ಬಂದ್ವಿ. ಲಾಸ್ಟ್ ವೀಡಿಯೋಲ್ಲ ನಿಮ್ಗೆ ಹೇಳಿದ್ನಲ್ಲ ಮೈಸೂರಿಗೆ ಹೋಗ್ತಾ ಇದ್ದೀನಿ ಅಂತ, ಅಲ್ಲಿಂದ ಒಂದಷ್ಟು ಡ್ರೆಸ್ಗಳನ್ನ ನಾನು ತೊಗೊಬಂದಿದ್ದೆ. ಈಗ ಆ್ಯನಿವರ್ಸರಿ, ಬರ್ತಡೇ ಎಲ್ಲ ಇರೋದ್ರಿಂದ ನಾನು ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಶಾಪಿಂಗ್ ಮಾಡೋದು ತುಂಬಾ ಕಡಿಮೆ. ಹಾಗಾಗಿ ಮೈಸೂರಿಗೆ ಹೋಗ್ತೀವಲ್ಲ, ಒಂದೇ ಸಲ ಡ್ರೆಸ್ಗಳು ಅಥವಾ ನನಗೇನು ಬೇಕೋ ಅದನ್ನು ನಾನು ತಂದುಬಿಡ್ತೀನಿ. ಇವತ್ತು ಈ ಸಲ ನಾನು ಫಸ್ಟ್ ಟೈಮ್ ಹೋಗಿದ್ದು ಯುವರಾಜ ಸಿಲ್ಕ್ಸ್ ಅಂತ ಅಂಗಡಿ, ಅದು ತುಂಬಾ ಚೆನ್ನಾಗಿತ್ತು. ಪ್ರೈಸು ಕೂಡ ತುಂಬ ಕಡಿಮೆ ಇತ್ತು ಅಂತ ಹೇಳ್ಬೋದು. ಬೇರೆ ಅಂಗಡಿಗೆ ನಾವು ಕಂಪೇರ್ ಮಾಡಿದಾಗ ಇಲ್ಲಿ ಸ್ವಲ್ಪ ಕಡಿಮೆ ಇತ್ತು ಡ್ರೆಸ್, ಟಾಪ್ಗಳಾಗಿರ್ಬೋದು ಹಾಗೆ ಸೆಟ್ ಡ್ರೆಸ್ಸು ಎಲ್ಲ ತುಂಬಾ ಚೆನ್ನಾಗಿತ್ತು. ನಾನು ಒಂದಷ್ಟು ಡ್ರೆಸ್ಗಳನ್ನ ತಂದುಬಿಟ್ಟಿದ್ದೀನಿ. ಫಸ್ಟ್ ಟಾಪ್ ಬಂದು ಈಗೆಲ್ಲ ಸ್ವಲ್ಪ ನೋಡಿರ್ತೀರ ಅಂದ್ಕೊಳ್ತೀನಿ, ಆರ್ಗನ್ಜಾ ಅಂತ ಈಗ ಸ್ವಲ್ಪ ಟ್ರೆಂಡಲ್ಲಿದೆ. ಸ್ಯಾರಿ ಆಗಲಿ ಅಥವಾ ಡ್ರೆಸ್ಗಳಾಗಲಿ ಸ್ವಲ್ಪ ಟ್ರೆಂಡಲ್ಲಿದೆ. ಇದನ್ನು ಅದು ಪಾರ್ಟಿ ವೇರ್ ಜಾಸ್ತಿ ಯೂಸ್ ಮಾಡ್ತಾರೆ, ಆ ಥರದ್ದು ಟಾಪ್ ಇದು. ನೋಡಿ ಈ ಥರ ಬರುತ್ತೆ. ಇದರಲ್ಲಿ ತುಂಬ ಕಲರ್ಸ್ ಇತ್ತು, ಗ್ರೀನು ಹಾಗೆ ರೆಡ್ ಎಲ್ಲ ಇತ್ತು. ಬಟ್ ಅಷ್ಟೊಂದು ಅದು ಶೇಡ್ಸ್ ಜಾಸ್ತಿ ಕಾಣಿಸ್ತಾ ಇರಲಿಲ್ಲ. ಇದು ಬಂದು ಗೋಲ್ಡು ಹಾಗೆ ಲೈಟ್ ಪರ್ಪಲ್ಲು, ವೈಲೆಂಟ್ ಕಲರ್ ಆ ರೀತಿಯಾಗಿದೆ. ಅಲ್ಲೇನು ಅಷ್ಟೊಂದು ಏನಾದ್ರು ಬೇರೆ ಕಲರ್ಸ್ ನಂಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಇದನ್ನೇ ತೊಗೊಬಂದೆ. ಇದು ತುಂಬಾ ಚೆನ್ನಾಗಿದೆ. ನಿಮಗೆ ವೀಡಿಯೋಲಿ ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಇದು 3ರಿಂದ 4 ಕಲರ್ ಮಿಕ್ಸ್ ಆಗಿರೋ ರೀತಿ ಕಾಣಿಸುತ್ತೆ, ಈ ರೀತಿ ಕಾಣಿಸುತ್ತೆ. ಇದ್ರ ಪ್ರೈಸ್ ಬಂದು ನಾನು ಟ್ಯಾಗೇನು ತೆಗ್ದಿಲ್ಲ, ನನಗೆ ಸ್ವಲ್ಪ ಎಲ್ಲ ರೇಟ್ ಮರ್ತೋಗ್ಬಿಡುತ್ತೆ ಅಂತ. 340 ರೂಪಾಯಿ ಒಂದು ಟಾಪ್ ಬಂದು 340 ರೂಪಾಯಿ ಆರಾಮಾಗಿ ಕೊಡ್ಬೋದು ಇದನ್ನು. ಇದನ್ನೇ ನಾವು ಆನ್ಲೈನಲ್ಲೆಲ್ಲ ನೋಡಿದ್ರೆ ಆರ್ಗನ್ಜಾ ಟಾಪ್ ಆಗಲಿ ಸ್ಯಾರಿ ಆಗಲಿ ತುಂಬಾ ಕಾಸ್ಟ್ಲಿ ಇದೆ. ಇದು ವರ್ತ್ ಅಂತ ಹೇಳ್ಬೋದು, 340ಗೆ ತೊಗೋಬೋದು. ಸೊ ಇದು ಫಸ್ಟ್ ಟಾಪು. ನೆಕ್ಸ್ಟ್ ಟಾಪ್ ಬಂದು ಈಗೆಲ್ಲ ಮಸ್ಲಿ ಕ್ಲಾತ್ ಅಂತ ಹೇಳ್ತಾರಲ್ಲ, ಸಾಫ್ಟಾಗಿರುತ್ತೆ. ಈ ರಾಯನ್ ಕ್ಲಾತ್ಸ್ ಬರುತ್ತಲ್ಲ, ಸ್ವಲ್ಪ ಆ ರೀತಿ ಇರುತ್ತೆ. ಓಕೆ, ಬಟ್ಟೆ ತುಂಬ ಚೆನ್ನಾಗಿದೆ, ಸಾಫ್ಟಾಗಿ, ಹಾಗೆ ನೋಡೋದಕ್ಕೂ ಸಹ ಈ ರೀತಿಯಾಗಿ ಕಾಣಿಸುತ್ತೆ. ಇದು ಬಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರು. ಇದು ಅಂಬ್ರೆಲಾ ಕಟ್ಟು, ಇದಕ್ಕೆ ಸೈಡ್ ಕಟ್ ಎಲ್ಲ ಏನಿಲ್ಲ, ಜಸ್ಟ್ ಅಂಬ್ರೆಲಾ ಕಟ್ಟು. ಇದು ಅಷ್ಟೇ, ಇದು ಬಂದು ಅಮ್ಮನ ಸೆಲೆಕ್ಷನ್, ಅಮ್ಮ ತುಂಬ ಇಷ್ಟಪಟ್ರು ಅಂತೇಳಿ ನಾನು ಈ ಟಾಪ್ನ ತೊಗೊಂಡೆ. ಇದ್ರದ್ದು ಪ್ರೈಸ್ ಬಂದು 460 ರೂಪಾಯಿ. ಇದಕ್ಕೆ ಪ್ಯಾಂಟ್ ಆಗಲಿ ದುಪ್ಪಟ್ಟ ಆಗಲಿ ಅದು ಯಾವುದೂ ಇಲ್ಲ. ನಾವು ಬ್ಲ್ಯಾಕ್ ಅಥವಾ ವೈಟ್ ಕಲರ್ ಪ್ಯಾಂಟ್ನ ಸೆಟ್ ಮಾಡ್ಕೊಂಡು ಹಾಕೋಬೇಕು. ಈ ರೀತಿ ಕಾಣಿಸುತ್ತೆ ಇದು, ಈ ಥರ ಬರುತ್ತೆ. ಚೆನ್ನಾಗಿದೆ. ಇದೇ ಟಾಪ್ನ ನಾನು ಬೇರೆ ಅಂಗಡಿಲೆಲ್ಲ ನೋಡಿದಾಗ ಸಖತ್ ಕಾಸ್ಟ್ಲಿ ಅಂತ ಅನ್ನಿಸ್ತು, ಬಟ್ ಆ ಅಂಗಡೀಲಿ ಪರವಾಗಿಲ್ಲ, ತೊಗೋಬೋದು. ಸೊ ನೆಕ್ಸ್ಟು ಇದು ಬಾಟಲ್ ಗ್ರೀನ್ ಕಲರ್ ಬರುತ್ತೆ. ಇದೇನಿಲ್ಲ, ಜಸ್ಟ್ ಈ ರೀತಿಯಾಗಿ ಇಷ್ಟೇ. ಇಲ್ಲಿ ವರ್ಕ್ ಮಾಡಿದ್ದಾರೆ, ಸೀಕ್ವೆನ್ಸ್ ವರ್ಕ್ ಬರುತ್ತಲ್ಲ ಅದು, ಹಾಗೆ ಸ್ಟೋನ್ಗಳಲ್ಲಿ ಇಲ್ಲಿ ವರ್ಕ್ ಮಾಡಿದ್ದಾರೆ ಇಲ್ಲಿ ಮತ್ತು ಕೆಳಗಡೆ. ಇದು ನಿಮಗೆ ವಿಡಿಯೋಲಿ ಒಂದೇ ಕಲರ್ ಕಾಣಿಸ್ತಾ ಇದೆ, ಆದರೆ ಇದಿರೋದು ಗೋಲ್ಡ್ ಮತ್ತು ಬಾಟಲ್ ಗ್ರೀನ್ ಮಿಕ್ಸ್ ಆದಂಗಿದೆ ಕಲರು. ಇದ್ರ ಪ್ರೈಸು 520, 520 ರೂಪಾಯಿ. ಇದು ಅಷ್ಟೇ, ಬರೀ ಟಾಪು, ಹಾಗೆ ಸೈಡ್ ಕಟ್ಟು 3/4 ಸ್ಲೀವ್ ಬರುತ್ತಿದು. ಬಟ್ ಇದಕ್ಕೆ ಗೋಲ್ಡ್ ಕಲರ್ ಪ್ಯಾಂಟ್ ಹಾಗೆ ಗೋಲ್ಡ್ ಕಲರ್ ದುಪ್ಪಟ್ಟನ ಸೆಟ್ ಮಾಡಿಕೊಂಡ್ರೆ ನಾವು 1500 ಕೊಟ್ಟು ತಗೊಂಡ್ರೆ ಡ್ರೆಸ್ ಹೆಂಗಿರುತ್ತೋ ಹಂಗೆ ಕ್ಲೀನಾಗಿರುತ್ತೆ, ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ ಇದು. ಇದಿಷ್ಟು ಈ ಮೂರು ಟಾಪ್ನ ತೊಗೊಂಡಿದ್ದೆ. ನೆಕ್ಸ್ಟು ಈಗೆಲ್ಲ ಸ್ವಲ್ಪ ಟ್ರೆಂಡಲ್ಲಿದೆ ಅಲ್ವಾ, ಇದು ಆಲಿಯಾ ಕಟ್ ಡ್ರೆಸ್ ಅಂತೆಲ್ಲ ಹೇಳ್ತಾರಲ್ಲ, ಅದು ನಂಗೆ ತುಂಬಾ ಇಷ್ಟ ಆಗ್ತಿತ್ತು. ಬೇರೆ ಕಡೆ ನೋಡಿದಾಗ ಅಥವಾ ಬೇರೆಯವ್ರು ವೇರ್ ಮಾಡಿದಾಗ ನಾನು ತೊಗೋಬೇಕು ಆ ಥರ ಅಂತ ತುಂಬ ಆನ್ಲೈನಲ್ಲಿ ಜಾಸ್ತಿ ಸರ್ಚ್ ಮಾಡಿ ಮಾಡಿ ನೋಡ್ತಾಯಿದ್ದೆ. ಆದರೆ ಆನ್ಲೈನಲ್ಲಿ ತರಿಸ್ಕೊಂಡ್ರೆ ಬಟ್ಟೆ ಅಷ್ಟೊಂದು ಕ್ವಾಲಿಟಿ ಅಂತ ಅನ್ಸಲ್ಲ ಅಂದ್ಬಿಟ್ಟು ನಾನು ತೊಗೊಂಡಿರಲಿಲ್ಲ. ಈ ಅಂಗಡೀಲಿ ನಮ್ಗೆ ಯಾವ ಥರ ಬೇಕು, ಆನ್ಲೈನಲ್ಲಿ ನಾವು ಹೇಗೆ ಬಟ್ಟೆಗಳನ್ನ ನೋಡಿರ್ತೀವಿ, ಆ ಅಂಗಡೀಲಿ ಎಲ್ಲ ಥರ ವೆರೈಟೀಸ್ ಇದೆ. ಸೊ ನಾನು ಬಂದು ಇದು ಈಗ ಆಲಿಯಾ ಕಟ್ ಬರುತ್ತಲ್ಲ ಅದನ್ನು ಒಂದು ಜೊತೆ ತೊಗೊಂಡೆ. ಇದು ಬಂದು ಪ್ಯೂರ್ ಕಾಟನು, ಪ್ಯೂರ್ ಕಾಟನ್ಗೆ ಈ ರೀತಿ ವರ್ಕನ್ನು ಮಾಡಿರ್ತಾರೆ ನೋಡಿ. ಈ ರೀತಿ ಇಲ್ಲಿ ಸೀಕ್ವೆನ್ಸಲ್ಲಿ ವರ್ಕ್ ಮಾಡಿ ಇಲ್ಲಿ ಆಲಿಯಾ ಕಟ್ ಬರುತ್ತಲ್ಲ ಆ ಡಿಸೈನ್ನ ಮಾಡಿರ್ತಾರೆ. ಇದು ಬಂದು ಸೈಡ್ ಕಟ್ ಇರುತ್ತೆ ಇದರಲ್ಲಿ, ಹಾಗೆ ಇಲ್ಲೊಂದು ಟ್ಯಾಕ್ ಸಹ ಕೊಟ್ಟಿರ್ತಾರೆ. ಬೇಕಂದರೆ ನಾವು ಇದನ್ನು ಕಟ್ಕೋಬೋದು ಈ ರೀತಿ. ಇದರಲ್ಲಿ ತುಂಬ ವೆರೈಟೀಸ್ ಇತ್ತು, ಬಟ್ ಏನಂದರೆ ಅದು ಜಾಸ್ತಿ ಪ್ರಿಂಟೆಡ್ ಇದ್ದಿದ್ದರಿಂದ ನಾನು ಪ್ರಿಂಟೆಡ್ ತೊಗೊಂಡಿಲ್ಲ. ಒಂದು 2-3 ಸಲ ವಾಶ್ ಮಾಡಿದ್ರೆ ಗೋಲ್ಡ್ ಪ್ರಿಂಟ್ ಹೋಗ್ಬಿಡುತ್ತೆ ಅಂತ ನಾನು ಸ್ವಲ್ಪ ಪ್ಲೈನಲ್ಲೇ ಹುಡುಕಿ ಈ ರೀತಿಯಾಗಿ ತೊಗೊಂಡೆ. ಇದು ಬಂದು ರೆಡ್ ಆ್ಯಂಡ್ ಯೆಲ್ಲೋ ಕಲರು. ಇದಕ್ಕೆ ಪ್ಯಾಂಟ್ ಸಹ ಇದೆ, ಪ್ಯಾಂಟು ಮತ್ತು ದುಪ್ಪಟ್ಟ. ಪ್ಯಾಂಟ್ ಬಂದು ಈ ರೀತಿ ಎಲಾಸ್ಟಿಕ್ ಬರುತ್ತೆ.
ಈ ರೀತಿ ಎಲಾಸ್ಟಿಕ್ಕು. ಇದ್ರ ಜೊತೆಗೆ ದುಪ್ಪಟ್ಟ ಡಬಲ್ ಕಲರಲ್ಲಿ. ಆ ದುಪ್ಪಟ್ಟ ಬಂದು ಸ್ವಲ್ಪ ಆರ್ಗನ್ಸಾ ಕ್ಲಾತ್ ಥರ ಇದೆ. ಇದು ಕಾಟನ್ ಅಂದರೆ ಕಾಟನ್ ಮೇಲೆ ಬರುತ್ತಲ್ಲ, ಇದು ಆ ರೀತಿ ಇಲ್ಲ, ಸ್ವಲ್ಪ ಆರ್ಗನ್ಸಾ ಥರ. ಮಧ್ಯೆ ಮಧ್ಯೆ ಸೀಕ್ವೆನ್ಸ್ ವರ್ಕ್ ಇರೋದ್ರಿಂದ ಈ ರೀತಿಯಾಗಿ ಮಾಡಿದ್ರೆ ಸ್ವಲ್ಪ ಮಿಂಚುತ್ತೆ ಅದು ಸೀಕ್ವೆನ್ಸ್ ಎಲ್ಲ. ಇದು ನಂಗೆ ತುಂಬ ಇಷ್ಟ ಆಗೇ ತೊಗೊಂಡಿದ್ದು. ಈ ಥರ ಡ್ರೆಸ್ ನನ್ನ ಹತ್ರ ಇರಲಿಲ್ಲ. ಇದ್ರದ್ದು ಪ್ರೈಸ್ ಬಂದು 760, 760 ರೂಪಾಯಿ. ನಾನು ಇದನ್ನೆಲ್ಲ ಆನ್ಲೈನಲ್ಲಿ ನೋಡಿದಾಗ 900 ಮೇಲೆ ಇತ್ತು. ಅದ್ರ ಜೊತೆಗೆ ಅವ್ರಿಗೆ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಕೊಟ್ಟು ಅದ್ರ ಬಂದ ಮೇಲೂ ಅದು ಕ್ಲಾತ್ ಚೆನ್ನಾಗೇ ಇರಲ್ಲ. ನಾನೊಂದು 2-3 ಸಲ ತೊಗೊಂಡಿದ್ದೆ, ಬಟ್ಟೆ ನಂಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ ಆನ್ಲೈನಲ್ಲಿ, ಹಾಗಾಗಿ ಹುಡುಕ್ತಾ ಇದ್ದೆ, ಸಿಕ್ತು. ಇದು ಈಗೆಲ್ಲ ಏನು ಹೇಳ್ತೀವಿ ಅದು, ನೈರಾ ಕಟ್ ಅಂತೀವಲ್ಲ, ಆ ಡ್ರೆಸ್ ಇದು. ನೈರಾ ಕಟ್ ಹಾಗೆ ಇದೆಲ್ಲ ಸ್ವಲ್ಪ ಈಗ ಟ್ರೆಂಡಲ್ಲಿದೆ, ನೈರಾ ಕಟ್ಟು, ಆಲಿಯಾ ಕಟ್ಟು ಅದೆಲ್ಲ. ಸ್ವಲ್ಪ ಹುಡುಗಿರಿಗೆ ಯಾವುದು ನೋಡಿದ್ರು ಅದನ್ನೆಲ್ಲ ಹಾಕೋಬೇಕನ್ನೋ ಆಸೆ ಇರುತ್ತಲ್ವ, ಹಾಗಾಗಿ ಇದನ್ನು ಹುಡುಕ್ತಿದ್ದೆ, ಆದರೆ ಸಿಕ್ಕಿರಲಿಲ್ಲ, ಅಲ್ಲಿ ಸಿಕ್ತು. ಇದು ಬಂದು ದುಪ್ಪಟ್ಟ. ದುಪ್ಪಟ್ಟ ದೊಡ್ಡದಾಗೇ ಇದೆ ಅನಿಸುತ್ತೆ, ನಾನು ಯಾವುದನ್ನು ಓಪನೇ ಮಾಡಿ ನೋಡಿಲ್ಲ. ದುಪ್ಪಟ್ಟ ಚೆನ್ನಾಗಿದೆ. ಇದು ಸ್ವಲ್ಪ ಮೆರೂನ್ಗೆ ವೈಟ್ ಮಿಕ್ಸ್ ಆದಂಗಿದೆ ಕಲರು. ಇದು ದುಪ್ಪಟ್ಟ. ಇದಕ್ಕೆ ಪ್ಯಾಂಟ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಪ್ಯಾಂಟ್ ಈ ರೀತಿಯಾಗಿ. ಈಗ ಒಂದೇನೆಂದರೆ ಎಲ್ಲ ಪ್ಯಾಂಟ್ಗಳಿಗೂ ಎಲಾಸ್ಟಿಕ್ ಹಾಕಿರೋದ್ರಿಂದ ಕಂಫರ್ಟ್ ಆಗಿರುತ್ತೆ, ಜೊತೆಗೆ ಲೂಸ್ ಲೂಸ್ ಆಗಿರೋದ್ರಿಂದ ವೇರ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಸೊ ಇದು ಬಂದು ಟಾಪು, ಸಾರಿ ಪ್ಯಾಂಟು. ನೆಕ್ಸ್ಟ್ ಇದು ಟಾಪ್. ಇದು ಅಷ್ಟೇ. ಇದು ನೀವು ನೋಡ್ಬೋದು, ಸ್ವಲ್ಪ ಇದು ಗೋಲ್ಡ್ ಪ್ರಿಂಟೆಡ್ ಇದೆ, ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲೆಲ್ಲ ಗೋಲ್ಡ್ ಪ್ರಿಂಟೆಡ್. ತುಂಬ ಹುಡುಕ್ತೆ, ಜಾಸ್ತಿ ಗೋಲ್ಡ್ ಪ್ರಿಂಟೆಡ್ ಇದ್ದಿದ್ದರಿಂದ ಒಂದು ಇರಲಿ ಅಂದ್ಬಿಟ್ಟು ಇದನ್ನು ತಗೊಂಡೆ ನಾನು. ಈ ರೀತಿ ಇದೆ ಕಾಟನ್. ಇದು ಅಷ್ಟೇ ಕಾಟನ್ ಕ್ಲಾತು, ಅಂದರೆ ಪ್ಯೂರ್ ಕಾಟನ್ ಅಲ್ಲ, ಸಿಲ್ಕ್ ಮಿಕ್ಸ್ ಆದಂಗೆ ಚೆನ್ನಾಗಿದೆ. ಇದ್ರದ್ದು ಪ್ರೈಸ್ ಬಂದು 860 ರೂಪಾಯಿ. ಇದು ಬೆಟರ್ ಕೊಡ್ಬೋದು, 860 ಅಂತ ಅನ್ನಿಸ್ತು. ಸೊ 860 ರೂಪಾಯಿ ಇದು. ನೆಕ್ಸ್ಟ್ ಬಂದು ನಾನು ತೋರಿಸ್ತಾ ಇರೋದು ಗ್ರ್ಯಾಂಡ್ ಡ್ರೆಸ್ಸು. ಅದೆಲ್ಲ ಸ್ವಲ್ಪ ಈ ದೇವಸ್ಥಾನ ಹಾಗೆ ಹೊರ್ಗಡೆ ಏನಾದ್ರು ಹೋದರೆ ಸಿಂಪಲ್ಲಾಗಿರಲಿ ಅಂದ್ಬಿಟ್ಟು ಅದನ್ನು ತಗೊಂಡೆ. ಇದು ಬಂದು ಈಗ ಆ್ಯನಿವರ್ಸರಿ, ಬರ್ತಡೇ ಎಲ್ಲ ಇರೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಬೇಕಂತ ಸ್ವಲ್ಪ ಗ್ರ್ಯಾಂಡ್ ಡ್ರೆಸ್ಸನ್ನು ತೊಗೊಂಡಿದ್ದೀನಿ. ಇದು ದುಪ್ಪಟ್ಟ. ಇದು ವೈಲೆಟ್ ಕಲರ್, ಇದು ಬರುತ್ತಲ್ಲ ವೈನ್ ಕಲರ್ ಅಂತಾರಲ್ಲ, ಸೊ ಆ ರೀತಿ. ಇದು ದುಪ್ಪಟ್ಟ. ದುಪ್ಪಟ್ಟ ದೊಡ್ಡದಾಗೇ ಇದೆ ಅನಿಸುತ್ತೆ, ನಾನು ಓಪನೇ ಮಾಡಿಲ್ವಲ್ಲ.
ಈ ರೀತಿ ಇದೆ ದುಪ್ಪಟ್ಟ. ದುಪ್ಪಟ್ಟ ಅಂತೂ ಗ್ರ್ಯಾಂಡಾಗಿ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಬಂದು ಇದು ಪ್ಯಾಂಟ್ ನೋಡಿ. ಪ್ಯಾಂಟ್ಗೆ ಈ ರೀತಿ ಕೆಳಗಡೆ ಈ ರೀತಿ ವರ್ಕ್ ಮಾಡಿದ್ದಾರೆ, ಜೊತೆಗೆ ಎಲಾಸ್ಟಿಕ್ ಸಹ ಇದೆ ಇದರಲ್ಲಿ. ಬಟ್ಟೆನೂ ಅಷ್ಟೇ ಸಾಫ್ಟಾಗಿದೆ. ಇದು ಸಿಲ್ಕ್ ಮೆಟೀರಿಯಲು, ಸಿಲ್ಕ್ ಬರುತ್ತಲ್ಲ ಆ ಮೆಟೀರಿಯಲ್ ಇದು. ಇದು ಟಾಪ್ ಈ ರೀತಿ ಬರುತ್ತೆ ಈ ಥರ ಸೈಡ್ ಕಟ್ ಡ್ರೆಸ್ಸು, ನಾರ್ಮಲ್ ಸಲ್ವಾರೆಲ್ಲ ಬರುತ್ತಲ್ಲ ಆ ಥರ ಡ್ರೆಸ್ ಇದು. ಇದ್ರದ್ದು ಪ್ರೈಸು 1000 ರೂಪಾಯಿ, 1000 ರುಪೀಸ್. ಕಾಣಿಸ್ತಾ ಇದೆಯಾ? 1000 ರುಪೀಸ್ ಇದ್ದರದು. ಗೊತ್ತಿಲ್ಲ ಯಾವ್ಯಾವುದಕ್ಕೆ ಏನೇನು ತಂದಿದ್ದೀನಿ ಅಂತ, ಯಾವುದು ಆಗುತ್ತೆ ಆ ಟೈಮ್ಗೆ ಅದನ್ನು ಹಾಕ್ಕೊಳ್ಳೋದು. ಸೊ ಇದು ಒಂದಾದರೆ ಇನ್ನೊಂದಿದೆ. ಇದಂತೂ ಕಲರ್ ಆಗಲಿ ಅಥವಾ ಡಿಸೈನ್ಸ್ ಆಗಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಬಂದು ಈರುಳ್ಳಿ ಸಿಪ್ಪೆ ಕಲರ್ ಅಂತೀವಲ್ಲ ಆ ಥರ ಬರುತ್ತೆ. ಕ್ಲಾತ್ ಬಂದು satin with silk mix ಇರೋ ಥರ ಸಾಫ್ಟಾಗಿ ಚೆನ್ನಾಗಿದೆ. ಇದು ದುಪ್ಪಟ್ಟ ಇದ್ರದ್ದು ನೋಡಿ, ಈ ಥರ ಬರುತ್ತೆ ದುಪ್ಪಟ್ಟ. ಸೊ ನೆಕ್ಸ್ಟು ಇದು ಪ್ಯಾಂಟ್. ಪ್ಯಾಂಟ್ಗೆ ಈ ರೀತಿ ಲೈನ್ ಲೈನ್ಸ್ ಆಗಿ ಇಲ್ಲಿ ಥ್ರೆಡ್ಡನ್ನು ಹಾಕಿ ವರ್ಕ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಟಾಪ್ ಇದು ಸಿಂಪಲಾಗೆ ಕಾಣಿಸುತ್ತೆ, ಬಟ್ ವೇರ್ ಮಾಡಿದಾಗ ಗ್ರ್ಯಾಂಡಾಗಿ, ಅದರಲ್ಲೂ ಈ ನೈಟ್ ಫಂಕ್ಷನ್ಸ್ ಅಥವಾ ಇಲ್ಲ ರಾತ್ರಿ ಹೊತ್ತು ಹೊರಗಡೆ ಹೋಗ್ತೀವಿ ಅನ್ನುವಾಗ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಸೀಕ್ವೆನ್ಸು ಜೊತೆಗೆ ಸ್ಟೋನ್ಸು ಪರ್ಲ್ಸ್ ಎಲ್ಲ ಹಾಕಿ ವರ್ಕ್ ಮಾಡಿರೋದ್ರಿಂದ ಬ್ರೈಟಾಗಿ ಕಾಣಿಸುತ್ತೆ ರಾತ್ರಿ ಹೊತ್ತು. ನೋಡಿ ಈ ಥರ ನಿಮಗೆ ಕಾಣಿಸ್ತಾ ಇದೆಯಾ? ಈ ಥರ ಕಾಣಿಸುತ್ತೆ. ಇದ್ರದ್ದು ಪ್ರೈಸು 840 ರೂಪಾಯಿ. ಇದಕ್ಕೆ ಆರಾಮಾಗಿ 840 ಕೊಡ್ಬೋದು. ನಾವು ಟಾಪ್ ತೊಗೊಂಡು ಲೆಗಿನ್ಸ್ ತೊಗೊಂಡು ಅದಕ್ಕೊಂದು ದುಪ್ಪಟ್ಟ ಸೆಟ್ ಮಾಡೋ ಬದಲು 840 ರೂಪಾಯಿ ಆರಾಮಾಗಿ ಕೊಟ್ಟು ಇದನ್ನು ಬೈ ಮಾಡ್ಕೋಬೋದು. ಸೊ ನೋಡಿದ್ರಲ್ವಾ, ಇದೆಲ್ಲ ಡ್ರೆಸ್ಸೂ ಕೆಲವೊಂದು ನನ್ನ ಹಸ್ಬೆಂಡ್ ಸೆಲೆಕ್ಟ್ ಮಾಡಿದ್ರು, ಇನ್ನು ಕೆಲವೊಂದು ಅಮ್ಮ ಸೆಲೆಕ್ಟ್ ಮಾಡಿದ್ರು. ನಾನು ಇಷ್ಟಪಟ್ಟು ತೊಗೊಂಡಿದ್ದೆ ನೈರಾ ಕಟ್ ಡ್ರೆಸ್ಸು ಹಾಗೆ ಆಲಿಯಾ ಕಟ್ ಡ್ರೆಸ್, ಅದೆರಡೇ ನನ್ನ ತಲೆಯಲ್ಲಿ ಇದ್ದಿದ್ದು. ಫಸ್ಟ್ ಅದನ್ನು ತೊಗೋಬೇಕು ತೊಗೋಬೇಕು ಅಂತ. ಅಲ್ಲಿ ಹೋದ್ಮೇಲೆ ಅದೇ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಪ್ರೈಸು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ಇದೇ ಡ್ರೆಸ್ಗಳನ್ನ ನಾನು ಬೇರೆ ಅಂಗಡೀಲಿ ತೊಗೊಂಡಿದ್ದೀನಿ ಕೆಲವೊಂದು ಸಲ 1500 1000 ಮೇಲೇ ಇದ್ದಿದ್ದು. 580ಗೆಲ್ಲ ಈ ಥರ ಡ್ರೆಸ್ ನನಗೆ ಸಿಕ್ಕೇ ಇರಲಿಲ್ಲ ನಾನು ತೊಗೊಳ್ಳೋಂಥ ಅಂಗಡಿಗಳಲ್ಲಿ, ಕಡಿಮೆ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಇದನ್ನು ತೊಗೊಂಡೆ. ನೆಕ್ಸ್ಟ್ ಲಾಸ್ಟ್ ಡ್ರೆಸ್ನ ತೋರಿಸ್ತೀನಿ.
ಈ ಡ್ರೆಸ್ ಕ್ಲಾತ್ ಅಂತೂ ಮಸ್ತಾಗಿದೆ, ತುಂಬಾ ಸಾಫ್ಟಾಗಿ ಚೆನ್ನಾಗಿತ್ತಿದ್ದು ಬಟ್ಟೆ. ಇದೊಂಥರ ಕಾಟನ್ ಸಿಲ್ಕ್ ಮಿಕ್ಸ್ ಬಂದಂಗೆ ತುಂಬ ಸಾಫ್ಟ್ ಜಾಸ್ತಿ ಬಟ್ಟೆ ಇದು. ಇದು ಈ ಡಾರ್ಕ್ ಈರುಳ್ಳಿ ಬರುತ್ತಲ್ಲ ಈರುಳ್ಳಿ, ಅದ್ರ ಸಿಪ್ಪೆ ಕಲರ್ ಇದು ಚೆನ್ನಾಗಿತ್ತಿದು. ದುಪ್ಪಟ್ಟ ಅಂತೂ ತುಂಬಾ ಚೆನ್ನಾಗಿದೆ. ದುಪ್ಪಟ್ಟ ಅಲ್ಲಿ ಈ ರೀತಿ ಸೀಕ್ವೆನ್ಸ್ ವರ್ಕ್ ಇದೆ. ಸ್ವಲ್ಪ ಈ ರೀತಿ ಮಾಡಿದಾಗ ಒಂದೊಂದು ಒಂದೊಂದು ಚಮಕಿಗಳು ಮಿಂಚ್ದಂಗೆ ಫೀಲ್ ಆಗುತ್ತೆ ಈ ಥರ. ಇದು ದುಪ್ಪಟ್ಟ. ದುಪ್ಪಟ್ಟನೂ ಅಷ್ಟೇ ಸಾಫ್ಟಾಗಿ ಸ್ಯಾರಿ ಎಲ್ಲ ಬರುತ್ತಲ್ಲ ಅಷ್ಟು ಮೃದುವಾಗಿ ಚೆನ್ನಾಗಿ ಬಂದಿದೆ ಇದು. ಸೊ ನೆಕ್ಸ್ಟ್ ಇದಕ್ಕೆ ಪ್ಯಾಂಟ್ ನೋಡಿ ಇರುತ್ತೆ, ಇದು ಎಲಾಸ್ಟಿಕ್ಕು. ಸೊ ಇಲ್ಲಿ ಕೆಳಗಡೆ ಸೀಕ್ವೆನ್ಸಲ್ಲಿ ವರ್ಕ್ ಮಾಡಿದ್ದಾರೆ, ಒಂದು ಲೈನು ಸೀಕ್ವೆನ್ಸಲ್ಲಿ ವರ್ಕ್. ಟಾಪ್ ಈ ರೀತಿ ಇದೆ. ಟಾಪು ಸ್ವಲ್ಪ ಆಲ್ಮೋಸ್ಟ್ ನನಗೆಲ್ಲ ಒಂದೇ ಕಲರೇ ಸಿಕ್ತು, ಜಾಸ್ತಿ ಕಲರ್ಸ್ ಅವೈಲೇಬಲೇ ಇರಲಿಲ್ಲ ಅಲ್ಲಿ. ನನಗೆ ಬೇಕಿದ್ದ ಕಲರ್ಸಲ್ಲಿ ಸೈಜ್ ಇರಲಿಲ್ಲ, ಸೈಜ್ ಇದ್ದಿದ್ದು ನನಗೆ ಕಲರ್ ಇಷ್ಟ ಆಗಲಿಲ್ಲ. ಹಾಗಾಗಿ ಬಿಡು ಸ್ವಲ್ಪ ಲೈಟ್ ಆ್ಯಂಡ್ ಡಾರ್ಕ್ ಆಗುತ್ತಲ್ಲ ಅಂದ್ಬಿಟ್ಟು ಇದೇ ಕಲರ್ಗಳನ್ನೇ ತೊಗೊಬಂದೆ. ಇದು ನೋಡೋದಕ್ಕೆ ಸಿಂಪಲ್ ಆಗಿರುತ್ತೆ, ವೇರ್ ಮಾಡಿದಾಗಲೇ ಅದ್ರ ಲುಕ್ ಏನಂತ ಗೊತ್ತಾಗೋದು. ಜೊತೆಗೆ ಇದರಲ್ಲಿ ಸ್ಲೀವ್ ಈ ರೀತಿ ವರ್ಕ್ ಮಾಡಿರ್ತಾರೆ ಅಷ್ಟೇ. ಆಮೇಲೆ ಕೆಳಗಡೆ ಸ್ವಲ್ಪ ಈ ರೀತಿ ಫ್ಲವರ್ನ ಹಾಕಿ ವರ್ಕ್ ಮಾಡಿದ್ದಾರೆ. ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಇದ್ರದ್ದು ಪ್ರೈಸು ಅದೆಲ್ಲದಕ್ಕಿಂತ ಇದೇ ಕಾಸ್ಟ್ಲಿ, 1170 ರೂಪಾಯಿ. ಅಂದರೆ ಬಟ್ಟೆ ಮೇಲೆ ಡಿಪೆಂಡ್ ಆಗುತ್ತಲ್ವ, ಕ್ಲಾತ್ ಹೆಂಗಿರುತ್ತೆ ಮೆಟೀರಿಯಲ್ಗಳು ಅದ್ರ ಮೇಲೆ ಪ್ರೈಸ್ ಸಹ ಡಿಪೆಂಡ್ ಆಗುತ್ತೆ. ಬಟ್ ಇದು ಬಟ್ಟೆ ತುಂಬ ಚೆನ್ನಾಗಿದೆ. ಇದಿಷ್ಟು ನಾನು ಮೈಸೂರಲ್ಲಿ ಶಾಪಿಂಗ್ ಮಾಡ್ಕೊಬಂದಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಂಗಡೀಲಿ ಜಾಸ್ತಿ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ, ಯಾಕೆ ಅಂದರೆ ತುಂಬ ಜನ ಇದ್ದರು. ಹೊಸ ಅಂಗಡಿ ಅಲ್ವಾ, ಜನ ಜಾಸ್ತಿ, ಜೊತೆಗೆ ಪ್ರೈಸ್ ಕೂಡ ಕಡಿಮೆ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದರು. ಅಲ್ಲಿ ವಿಡಿಯೋ ಮಾಡೋದಿರಲಿ, ಆ ಡ್ರೆಸ್ ಹುಡ್ಕೋದಕ್ಕೂ ಕಷ್ಟ ಆಗ್ತಾಯಿತ್ತು, ಅಷ್ಟೊಂದು ಜನ ಇದ್ದರು. ಸೊ ಇದಿಷ್ಟು ನಾನು ಮೈಸೂರಿಂದ ಶಾಪಿಂಗ್ ಮಾಡ್ಕೊಬಂದಿರೋಂತಹ ಬಟ್ಟೆಗಳು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಹೊಸ ವ್ಲಾಗ್ ಜೊತೆ ಸಿಗೋಣ. Thank you. ಎಲ್ಲ ಡ್ರೆಸ್ಗಳನ್ನು ನಾನೇ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಬೇರೆ ಟೈಲರ್ಗೆಲ್ಲ ಏನು ಕೊಡೋಲ್ಲ, ನಾನೇ ನಮ್ಮ ಮನೇಲಿ ಮಿಷಿನ್ ಇದೆ. ಸೊ ಹಾಗಾಗಿ ನಾನೇ ಡ್ರೆಸ್ಗಳನ್ನ ಸ್ಟಿಚ್ ಮಾಡ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಹಾಗೆ ಹೊಸ ವ್ಲಾಗ್ ಜೊತೆ ಸಿಗೋಣ. Thank you.